ಕೇಂದ್ರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಹಾವೇರಿ ಜಿಲ್ಲೆಯ ನದಿಹರಹಳ್ಳಿ ಹಾಗೂ ಕೊಡಿಯಾಲ ಗ್ರಾಮಗಳಲ್ಲಿ ಇಂದು ಯಶಸ್ವಿಯಾಗಿ ನಡೆಯಿತು. ಈ ವೇಳೆ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಅಭಿಯಾನದ ಅಂಗವಾಗಿ ಏರ್ಪಡಿಸಿದ್ದ ಆರೋಗ್ಯ ಶಿಬಿರಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ಮೋದಿಜಿಯವರು ಉಜ್ವಲ
ಇದರಲ್ಲಿ ಏನಾಗುತ್ತೆ ನಿಮಗೆ
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಿ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ದೊರೆತಿದ್ದು, ಹೊಗೆಮುಕ್ತವಾಗಿ ಕಡಿಮೆ ಸಮಯದಲ್ಲಿ ಆರೋಗ್ಯಕರ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದರು.
ಇವಾಗ ಮೋದಿಜಿಯವರು ಏನು ಈ ಉಜ್ವಲ ಯೋಜನೆ ಮಾಡಿದಾರೋ ಅದು ತುಂಬಾನೇ ಥ್ಯಾಂಕ್ಸ್ಫುಲ್.
ಪ್ರತಿ ರಾತ್ರಿಗೆ ಹದಿನೆಂಟು ಸಾವಿರ ರೂಪಾಯಿಗೆ ಕೊಡ್ತಾರೆ ಸಾಲನ. ಈ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಿಗುತ್ತೆ, ಇದು ಸಬ್ಸಿಡಿ ಅಲ್ಲ.
ಅವರಿಗೆ ಎಷ್ಟು ಹೇಳಿದ್ರು ಸಾಲದು.
ನಾವು ಮೋದಿ ಸ್ಕೀಮ್
ಫಲಾನುಭವಿ ಮಂಗಳ ತಮ್ಮ ಪತಿಯ ಅಕಾಲಿಕ ಮರಣದ ನಂತರ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಡಿ ಪರಿಹಾರ ದೊರೆತಿದ್ದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಯಿತು ಎಂದರು.
ಹಣವನ್ನು ಕೊಟ್ಟು ಕೊಟ್ಟರು. ಅದು ನಮಗೆ ಸಹಕಾರ ಆಗಿತ್ತು.
ಒಂದು ಲಕ್ಷ.
ಪಶುಸಂಗೋಪನಾ ಇಲಾಖೆ ವೈದ್ಯ ರಾಘವೇಂದ್ರ, ಕೇಂದ್ರ ಸರ್ಕಾರದ ಯೋಜನೆಯಿಂದ ಹೈನುಗಾರಿಕೆಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಅದೇ ರೀತಿ ಎನ್ ಎಲ್ ಎಂ ಯೋಜನೆಯಲ್ಲಿ ಕೂಡ ನೂರು ಕುರಿಗಳು, ನೂರು ಹೆಣ್ಣು ಕುರಿ ಅಥವಾ ಐದು ಗಂಡು ಕುರಿ ಎರಡು ಸೇರಿ ಒಟ್ಟು ನೂರ ಐದು ಕುರಿಗಳಿಗೆ ಹತ್ತು ಲಕ್ಷದವರೆಗೆ ಸಬ್ಸಿಡಿ ಸಿಗುತ್ತೆ. ಎರಡು.